ಅಷ್ಟು ಮೈಲೇಜ್ ಬೇಕು ಅಂತ ನೋಡ್ತಾ ಇದೆ ಮುಂದಿನ ಜರ್ನಿಗೆ. ಅದು ಬೇಕು ಅಂದ್ರೆ ಸಿದ್ದರಾಮಯ್ಯನವರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಆದ್ರೆ ಇದು ಅನಿವಾರ್ಯ ಆಗಿದೆ ಕಾಂಗ್ರೆಸ್ಗೆ ಅನ್ನೋದನ್ನ ಈಗ ಅರ್ಥ ಮಾಡ್ಕೋತಾ ಇದ್ದಾರೆ ಕಾಂಗ್ರೆಸ್ನ ಹೈಕಮಾಂಡ್. ಕಾಂಗ್ರೆಸ್ನ ಎಲ್ಲ ನಾಯಕರು ಸೈಡ್ ಲೈನ್. ಒಂದ್ ಕಡೆ ಶಶಿ ತರೂರ್ ಕಾಂಗ್ರೆಸ್ ಇಂದ ಜಾರ್ಕೊಂಡಿದ್ದಾರೆ, ಕಾಂಗ್ರೆಸ್ ಅನ್ನ ಬಿಟ್ಟು ದೂರ ಹೋಗ್ತಾ ಇದ್ದಾರೆ. ನಾಯಕತ್ವ ಇರುತ್ತೆ, ಆದ್ರೆ ಮಾತಾಡೋಕಷ್ಟು ಬರೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಅದ್ಭುತವಾಗಿ ಮಾತಾಡ್ತಾರೆ. ಕರ್ನಾಟಕದಲ್ಲಿ ನಾನಿದ್ದೀನಿ ಅಂದ್ರೆ ಇಲ್ಲಿ ನಾನೇ ಕಿಂಗು, ನಾನು ಎಲ್ಲೋಗ್ತೀನೋ ಅಲ್ಲಿ ನಾನೇ ನಂಬರ್ ಒನ್ ಆಗಿರ್ಬೇಕು ಅನ್ನೋದು ಸಿದ್ದರಾಮಯ್ಯನವರ ಒಂದು ಮನಸ್ಥಿತಿ. ರಾಷ್ಟ್ರ ರಾಜಕಾರಣಕ್ಕೆ ಪೋಸ್ಟರ್ ಬಾಯ್ ಆಗ್ತಾರಾ ಸಿದ್ದರಾಮಯ್ಯ? ಇದು ಸಿದ್ದರಾಮಯ್ಯನವರ ಎರಡನೇ ಅವಧಿ. ಮೊದಲನೇ ಅವಧಿಯಲ್ಲೇ ಸಿದ್ದರಾಮಯ್ಯನವರು ಒಂಥರ ರಾಷ್ಟ್ರ ರಾಜಕಾರಣದ ಪೋಸ್ಟರ್ ಬಾಯ್ ಆಗಿದ್ರು. ಆ ಪ್ರಯತ್ನಗಳು ನಡೆದಿತ್ತು. ಯಾಕೆಂದ್ರೆ ಸಿದ್ದರಾಮಯ್ಯನವರು ಮಾಸ್ ಲೀಡರ್, ಅವರ ಆ ಒಂದು ರಾಜಕೀಯದ ಶಕ್ತಿಯನ್ನ ಬಳಸ್ಕೊಳ್ಳೋಣ ಅನ್ನುವಂಥ ಪ್ರಯತ್ನವನ್ನ ಮೊದಲ ಅವಧಿಯಲ್ಲೇ ಮಾಡಲಾಗಿತ್ತು. ಆಗ ಕೂಡ ಕಾಂಗ್ರೆಸ್ ನಲವತ್ನಾಲ್ಕು ಐವತ್ನಾಲ್ಕು ಸ್ಥಾನಗಳಲ್ಲಿ ಒದ್ದಾಡ್ತಾ ಇತ್ತು ಲೋಕಸಭೆಯಲ್ಲಿ. ಈಗ ಒಂಚೂರು ಶಕ್ತಿ ಬಂದಿದೆ, ತೊಂಬತ್ತೊಂಬತ್ತು ಸ್ಥಾನಗಳು ಬಂದಿದೆ. ಈಗ ಸಿದ್ದರಾಮಯ್ಯನವ್ರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಂಡ್ರೆ ಅದು ಒಂದಷ್ಟು ನೂರು ಪ್ಲಸ್ ಸ್ಥಾನಗಳನ್ನ ಕಾಂಗ್ರೆಸ್ಸಿಗೆ ತಂದುಕೊಡೋದ್ರಲ್ಲಿ ಅನುಮಾನ ಇಲ್ಲ. ಆ ಒಂದು ಲೆಕ್ಕಾಚಾರ ಇಟ್ಕೊಂಡು ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಸೆಳೆಯುವ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಸಿದ್ದರಾಮಯ್ಯನವರು ಹೋಗ್ತಾರಾ? ಈಗ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇನ್ನು ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕಿರುವಂಥದ್ದು ಲೋಕಸಭಾ ಚುನಾವಣೆ. ಹಂಗಾಗಿ ಸಿದ್ದರಾಮಯ್ಯನವರು ಕೂಡ ಇನ್ನು ಐದು ವರ್ಷ ಕಂಪ್ಲೀಟ್, ಇನ್ ಮೂರು ವರ್ಷ ಇದೆಯಲ್ಲ, ಅದನ್ನ ಮುಖ್ಯಮಂತ್ರಿಯಾಗಿ ನಾನು ಇರ್ತೀನಿ, ಆಮೇಲೆ ನೋಡೋಣ ಅನ್ನುವಂಥ ಯೋಚನೆ ಮಾಡ್ತಾ ಇರ್ಬೋದು. ಇಷ್ಟಕ್ಕೂ ಸಿದ್ದರಾಮಯ್ಯನವ್ರನ್ನ ರಾಷ್ಟ್ರ ರಾಜಕಾರಣಕ್ಕೆ ಸೆಳೀತಾ ಇರೋ ಕಾರಣ ಏನು? ನಿಜವಾಗ್ಲೂ ಇದಾಗುತ್ತಾ? ಯಾಕಂದ್ರೆ ಸಿದ್ದರಾಮಯ್ಯನವ್ರು ಹೇಳಿದಾರೆ, ನಾನು ನಾನು ಇಲ್ಲೇ ಸೇ ಇಲ್ಲೇ ನಾನು ಕಂಫರ್ಟೇಬಲ್ ಆಗಿದ್ದೀನಿ, ನನ್ನ ರಾಜ್ಯಕ್ಕೆ ನನ್ನ ಸೇವೆ ಸಾಕು, ನಾನು ಸೀಮಿತ, ನಾನು ಕೇಂದ್ರಕ್ಕೆಲ್ಲ ಹೋಗೋ ಮನ್ಸಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಈಗ ಆ ಸಮಯ ಬಂತ? ಯಾಕಂದ್ರೆ ಕಾಂಗ್ರೆಸ್ ಈಗ ಒಂದು ದೊಡ್ಡ ಪಿಕಪ್ ತಗೊಳ್ಳೋದಕ್ಕೆ ನೋಡ್ತಾ ಇದೆ, ಒಂದು ಒಂದಷ್ಟು ಮೈಲೇಜ್ ಬೇಕು ಅಂತ ನೋಡ್ತಾ ಇದೆ ಮುಂದಿನ ಜರ್ನಿಗೆ. ಅದು ಬೇಕು ಅಂದ್ರೆ ಸಿದ್ದರಾಮಯ್ಯನವರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ನಾವೆಲ್ಲ ಒ ಬಿ ಸಿ ಕಮಿಟಿ, ಇತ್ತೀಚೆಗೆ ಒ ಬಿ ಸಿ ಕಮಿಟಿ ಆದಾಗ ಅದರಲ್ಲಿ ಮೊದಲ ಹೆಸರು ಸಿದ್ದರಾಮಯ್ಯನವ್ರದ್ದಿತ್ತು. ಅಧ್ಯಕ್ಷರನ್ನ ಬೇರೆ, ಅಂದ್ರೆ ಅದರ ಕೋಆರ್ಡಿನೇಟರ್ ಆಗಿ ಬೇರೆಯವರಿದ್ರು. ಆದ್ರೆ ಸಿದ್ದರಾಮಯ್ಯನವರೇ ನಂಬರ್ ಒನ್. ಅದಾದಾಗ್ಲೇ ಎಲ್ಲ ಕಡೆ ಚರ್ಚೆ ಶುರುವಾಗಿದ್ದು, ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬಿಡ್ತಾರೆ, ಎರಡೂವರೆ ವರ್ಷ ಏನು ಪವರ್ ಶೇರಿಂಗ್ ಇದೆ, d k shivakumar ಅವ್ರನ್ನ ಸಿ ಎಂ ಮಾಡಿ ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತ. ಆದ್ರೆ ಇದು ಅನಿವಾರ್ಯ ಆಗಿದೆ ಕಾಂಗ್ರೆಸ್ಗೆ ಅನ್ನೋದನ್ನ ಈಗ ಅರ್ಥ ಮಾಡ್ಕೋತಾ ಇದ್ದಾರೆ ಕಾಂಗ್ರೆಸ್ನ ಹೈಕಮಾಂಡ್. ಕಾಂಗ್ರೆಸ್ನ ಎಲ್ಲ ನಾಯಕರು ಸೈಡ್ ಲೈನ್. ಒಂದ್ ಕಡೆ ಶಶಿ ತರೂರ್ ಕಾಂಗ್ರೆಸ್ ಇಂದ ಜಾರ್ಕೊಂಡಿದ್ದಾರೆ, ಕಾಂಗ್ರೆಸ್ ಅನ್ನ ಬಿಟ್ಟು ದೂರ ಹೋಗ್ತಾ ಇದ್ದಾರೆ. ಯಾರು ಒಂಥರ ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ಗೆ ಒಂಥರ ವೋಕಲ್ ಲೀಡರ್ ಆಗಿದ್ರು. ಆ ಶಶಿ ತರೂರ್ ಈಗ bjp ಮೋದಿಯ ವಿಚಾರಗಳನ್ನ ಹೆಚ್ಚು, ಯಾವಾಗ ಆಪರೇಷನ್ ಸಿಂಧೂರ್ಗೆ ಒಂದು ನಿಯೋಗಗಳು ಹೋಗಿ ನಿಯೋಗದಲ್ಲಿ ಅದರ ಮುಖ್ಯಸ್ಥರಾಗಿ ಹೋದ್ರು, ಆಗ ಶಶಿ ತರೂರ್ ಅವರು ಸಂಪೂರ್ಣ bjp ಪರವಾಗಿ ಮಾತಾಡ್ತಾ ಇದ್ರೆ ಅವ್ರು bjp ಗೆ ಹೋಗ್ಬಿಡ್ತಾರೆ, ಅವ್ರನ್ನ ಉಪರಾಷ್ಟ್ರಪತಿ ಅಭ್ಯರ್ಥಿ ಮಾಡ್ತಾರೆ, ಈ ತರದ್ದೆಲ್ಲ ಚರ್ಚೆಗಳಿದೆ. ಆದ್ರೆ ಇನ್ಯಾರು ಮುಂದಿನ, ಈಗ ರಾಹುಲ್ ಗಾಂಧಿ ಹೇಗೂ ಅವರು ತೊಂಬತ್ತೊಂಬತ್ತು ಸ್ಥಾನ ಬರೋಲ್ ರಾಹುಲ್ ಗಾಂಧಿ ಅವ್ರ ಪಾತ್ರ ದೊಡ್ಡದಿದೆ ಅಂತ ಬಿಂಬಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಅಮೇಥಿಯಿಂದ ಏನು ರಾಯ್ಬರೇಲಿ ತಾಯಿಯ ಕ್ಷೇತ್ರಕ್ಕೆ ಹೋಗಿ ಗೆದ್ರು, ವಯನಾಡಿಂದ ಉತ್ತರ ಪ್ರದೇಶದಲ್ಲಿ ಹೋಗಿ ಸೆಟ್ಲ್ ಆದ್ರು. ಇನ್ನು ಕಾಂಗ್ರೆಸ್ ನಿಧಾನಕ್ಕೆ ಉತ್ತರ ಭಾರತದ ಭಾಗದಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಬೇಕು ಅನ್ನುವಂಥ ಪ್ಲಾನ್ ಇದೆ. ಯಾಕೆಂದ್ರೆ ದಕ್ಷಿಣ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಒಂಥರ ಸೇಫ್ ಝೋನ್ ಇದೆ. ಕರ್ನಾಟಕ ಇದೆ, ತೆಲಂಗಾಣ ಇದೆ, ಕೇರಳದಲ್ಲಿ ಅವ್ರಿಗೆ ಒಂದು ಶಕ್ತಿ ಇದೆ. ಯಾಕಂದ್ರೆ ಅಲ್ಲಿಂದಾನೇ ಬರ್ತಾರೆ ಕೇರಳದಿಂದ ನಾಯಕರು, ಕೆ ಸಿ ವೇಣುಗೋಪಾಲ್, ಬಹಳಷ್ಟು ನಾಯಕರು ಕೇರಳದ ಇದ್ದಾರೆ. ಜೊತೆಗೆ U D F, L D F ಎಲ್ಲ ಕಾಂಗ್ರೆಸ್ಗೆ ಯಾವ್ದು ಬಂದರೂ ಕೂಡ ಎಡರಂಗ ಕಮ್ಯುನಿಸ್ಟ್ ಕಾಂಗ್ರೆಸ್ ಜೊತೆಗೆ ನಿಂತ್ಕೊಳ್ಳುತ್ತೆ. ತಮಿಳುನಾಡು ಹೇಗೂ ಡಿ ಎಂ ಕೆ ಕಾಂಗ್ರೆಸ್ ಜೊತೆಗೆ ಇದೆ. ದಕ್ಷಿಣ ಭಾರತದ ಬಗ್ಗೆ ಕಾಂಗ್ರೆಸ್ಗೆ ಚಿಂತೆನೇ ಇಲ್ಲ. ಆದ್ರೆ ಉತ್ತರ ಭಾರತದಲ್ಲಿ ಸ್ವಲ್ಪ ಶಕ್ತಿ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ ಸಿದ್ದರಾಮಯ್ಯನವರು ಸಮರ್ಥವಾಗಿ ಇಂಗ್ಲಿಷ್ ಕೂಡ ಮಾತಾಡ್ತಾರೆ, ಹಿಂದಿ ಬರಲ್ಲ ಅನ್ನೋದು ಬಿಟ್ರೆ ಇಂಗ್ಲಿಷಲ್ಲಿ ಮಾತಾಡ್ತಾರೆ. ಹಾಗಾಗಿ ಲಾ ಲಾ ಓದಿರುವಂಥವ್ರು, ಕಾನೂನು ಜ್ಞಾನ ಚೆನ್ನಾಗಿದೆ, ಮತ್ತೆ ಒಬ್ಬ ವೋಕಲ್ ಲೀಡರ್ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ನಾಯಕತ್ವ ಇರುತ್ತೆ, ಆದ್ರೆ ಮಾತಾಡೋಕಷ್ಟು ಬರೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಅದ್ಭುತವಾಗಿ ಮಾತಾಡ್ತಾರೆ, ಅಂಕಿ ಅಂಶಗಳನ್ನು ಇಟ್ಕೊಂಡು ಮಾತಾಡ್ತಾರೆ. ಇಂತಹ ನಾಯಕರನ್ನ ಈಗ mallikarjun kharge ಇದ್ದಾರೆ, ಆದ್ರೆ ಮಾತಲ್ಲಿ ಒಂದಷ್ಟು ಎಡವಟ್ಟುಗಳನ್ನ ಮಾಡ್ಕೋತಾರೆ mallikarjun kharge. ಆದ್ರೆ ಅವರ ಹಿರಿತನದ ಆಧಾರದಲ್ಲಿ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಅಂದ್ರೆ ಎಲ್ರನ್ನೂ ಕೇಳ್ಕೊಂಡು ಯಾರು ಆಗಲ್ಲ ಅಂತಂದಾಗ mallikarjun kharge ಅವ್ರನ್ನ ಅಲ್ಲಿಗೆ ಕೂರಿಸಿದ್ರು. mallikarjun kharge ಕಾಂಗ್ರೆಸ್ ಪಕ್ಷಕ್ಕೆ, ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತರು, ಹಾಗಾಗಿ ಒಪ್ಕೊಂಡ್ರು. ಎ ಐ ಸಿ ಸಿ ಅಧ್ಯಕ್ಷ ಸ್ಥಾನ ಒಪ್ಕೊಳ್ಳೋದಕ್ಕೆ ಯಾರು ರೆಡಿನೇ ಇರ್ಲಿಲ್ಲ. ಯಾಕೆಂದ್ರೆ ಇದೆಲ್ಲ ರಬ್ಬರ್ ಸ್ಟ್ಯಾಂಪು, ಯಾರು ಬರ್ತಾರೋ ಅವ್ರು ಗಾಂಧಿ ಕುಟುಂಬ ಹೇಳಿದ್ದನ್ನೇ ಕೇಳಬೇಕು, ಸುಮ್ಮನೆ ಮುಂದಿರ್ತಾರ ಅಷ್ಟು ಬಿಟ್ರೆ ಎಲ್ಲವೂ ಹಿಂದೆ ಇರೋ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರು ನಡೆಸಿದ್ದೇ ಆಗೋದು ಅಂತ ಗೊತ್ತು. ಆದ್ರೆ ಸಿದ್ದರಾಮಯ್ಯನವರು ಹೋದ್ರೆ ಅವರು ಒಂಥರ, ಯಾಕೆ ಅವರು ಹೋಗ್ತಾ ಇಲ್ಲ ರಾಷ್ಟ್ರ ರಾಜಕಾರಣಕ್ಕೆ ಅಂದ್ರೆ, ನಾನು ರಬ್ಬರ್ ಸ್ಟಾಂಪ್ ಆಗಕ್ ರೆಡಿ ಇಲ್ಲ, ನಾನು ಹೇಳಿದ್ದು ನಡೆದ್ರೆ ಮಾತ್ರ ನಾನು ಹೋಗ್ತೀನಿ, ಕರ್ನಾಟಕದಲ್ಲಿ ನಾನಿದ್ದೀನಿ ಅಂದ್ರೆ ಇಲ್ಲಿ ನಾನೇ ಕಿಂಗು, ನಾನು ಎಲ್ಲೋಗ್ತೀನಿ ಅಲ್ಲಿ ನಾನೇ ನಂಬರ್ ಒನ್ ಆಗಿರ್ಬೇಕು ಅನ್ನೋದು ಸಿದ್ದರಾಮಯ್ಯನವರ ಒಂದು ಮನಸ್ಥಿತಿ. ಅವ್ರು ಹಂಗೆ ಇದ್ದಾರೆ ಇಲ್ಲಿವರೆಗೂ ಕೂಡ. ಅದಕ್ಕೇನೆ ಅವ್ರಿಗೊಂದು ಮಾಸ್ ಫಾಲೋಯಿಂಗ್ ಇದೆ. ರಾಷ್ಟ್ರ ರಾಜಕಾರಣದಲ್ಲಿ ಹೋಗಿ ಅವ್ರು ರಾಹುಲ್ ಗಾಂಧಿ ಮಾತು ಕೇಳ್ಕೊಂಡಿರ್ತಾರ? ರಾಜ್ಯದಲ್ಲಿ ಹತ್ತು ವರ್ಷ ಅಧಿಕಾರ ಮಾಡಿ ಸಾಕು, ನಾನು ನಾನು ರಾಜ್ಯಕ್ಕೆ ಏನ್ ಕೊಡಬೇಕೋ ಸೇವೆಯನ್ನು ಕೊಟ್ಟಿದ್ದೀನಿ, ನನಗೇನು ಆಸೆ ಇತ್ತೋ ಎಲ್ಲವನ್ನ ಕೂಡ ಈಡೇರಿಸ್ಕೊಂಡಿದ್ದೀನಿ, ಅನ್ನಭಾಗ್ಯದ ಅಂತಹ ಒಂದು ಅದ್ಭುತ ಯೋಜನೆಯನ್ನು ಕೊಟ್ಟಿದ್ದೀನಿ ಅನ್ನುವಂಥ ಖುಷಿ ಅವರಿಗಿದೆ. ಆದ್ರೆ ಹೈಕಮಾಂಡ್ಗೆ ಆಸೆ ಇದೆ, ಒ ಬಿ ಸಿ ಮತಗಳನ್ನು ಸೆಳಿಬೇಕು, ಒ ಬಿ ಸಿ ನಾಯಕ ಆಗಿ ಸಿದ್ದರಾಮಯ್ಯನವ್ರನ್ನ ನಾವು ಪೋಸ್ಟರ್ ಬಾಯ್ ಮಾಡಬೇಕು ಅಂತ ಇದೆ. ಆ ಪ್ರಯತ್ನ ಈಗ ನಡೀತಾ ಇದೆ. ಎಲ್ಲೂ ಎಲ್ಲೆಲ್ಲೂ ಕೂಡ ಸಿದ್ದರಾಮಯ್ಯನವ್ರನ್ನ ದೆಹಲಿಗೆ ಪದೇ ಪದೇ ಕರೆಸ್ಕೋತಾ ಇದ್ದಾರೆ. ನಾವು ಗಮನಿಸ್ತಾ ಇದ್ದೀವಿ, ದೆಹಲಿಗೆ ಕರೆಸ್ಕೊಂಡು ಬಹಳಷ್ಟು ಮಾತುಕತೆ ಮಾಡ್ತಾ ಇದ್ದಾರೆ.
d k shivakumar ಅವ್ರನ್ನ ರಾಜ್ಯದಲ್ಲಿ ಮುಂದಿನ ಏನು ಸಿ ಎಂ ಅವ್ರನ್ನ ಮಾಡಿಬಿಟ್ಟು ಅದೇ ಅದೇ ಎಲ್ರಿಗೂ ಇರೋದು. ಅಂದ್ರೆ ಪವರ್ ಶೇರಿಂಗ್ ಮಾಡಿ ಎರಡೂವರೆ ವರ್ಷದಲ್ಲಿ ಮಾಡ್ತಾರೋ, ಈಗಲೇ ರಾಷ್ಟ್ರ ರಾಜಕಾರಣದಲ್ಲಿ ಒಂದಷ್ಟು, ಯಾಕೆಂದ್ರೆ ಬಿಹಾರ್ ಚುನಾವಣೆ ಗೆಲ್ಬೇಕಾಗಿದೆ, ಪಶ್ಚಿಮ ಬಂಗಾಲ್ ಗೆಲ್ಬೇಕಾಗಿದೆ, ಆ ಕಡೆ ತಮಿಳ್ನಾಡಿಗೆ ಹೋಗ್ಬೇಕಾಗಿದೆ, ಇದೆಲ್ಲದಕ್ಕೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಅರ್ಧದಲ್ಲೇ ಅಧಿಕಾರ ಮೊಟಕುಗೊಳಿಸಿ d k shivakumar ಅವ್ರನ್ನ ಸಿ ಎಂ ಮಾಡಿ ಹೈಕಮಾಂಡ್ ಕರ್ಕೊಳ್ಳುವಂತ ಪ್ಲಾನ್ ಮಾಡುತ್ತಾ ಅಂದ್ರೆ ಅದಕ್ಕಂತೂ ಬಿಲ್ಕುಲ್ ಸಿದ್ದರಾಮಯ್ಯ ಒಪ್ಪೋದಿಲ್ಲ. ಈಗ ಅಟ್ಲೀಸ್ಟ್ ಮುಂದಿನ ಅವಧಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆ ಬಂದಾಗ ಅಲ್ಲಿಗೆ ಸೆಳ್ಕೊಂಡು ಎಲ್ಲದನ್ನು ಸೆಟಪ್ ಮಾಡೋಣ. ಯಾಕೆಂದ್ರೆ ಸಿದ್ದರಾಮಯ್ಯನವ್ರನ್ನ ಅಲ್ಲಿಗೊಂದು ಏನು ಪೋಸ್ಟರ್ ಬಾಯ್ ತರ ಒಬ್ಬ ಮಾಸ್ ಲೀಡರ್ ಆಗಿ ಏನು ಆ ಉತ್ತರ ಭಾರತಕ್ಕೆ ಕೂಡ ಪ್ರೆಸೆಂಟ್ ಮಾಡೋಣ ಅನ್ನುವಂಥ ಲೆಕ್ಕಾಚಾರ ಇದೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಒಬ್ಬರೇ ಈಗ ದೇಶ ಎಲ್ಲ ಸುತ್ತಾಡ್ತಾರೆ, mallikarjun kharge ಅವ್ರಿಗೆ ಅಷ್ಟೊಂದು ವಯಸ್ಸಿಲ್ಲ, ಆರೋಗ್ಯ ಇಲ್ಲ. ಇನ್ನು ಉಳಿದವರು ಅಂತ ಮಾಸ್ ಫೇಸ್ ಇಲ್ಲ ಇಲ್ಲಿ. ಎರಡೆರಡು ಬಾರಿ ಕರ್ನಾಟಕದಲ್ಲಿ ಸಿ ಎಂ ಆಗಿದ್ದಾರೆ ಅಂದ್ರೆ ಸೇಮ್ narendra modi ಹೇಗೆ ಗುಜರಾತಲ್ಲಿ ಸಿ ಎಂ ಆಗಿ ಎರಡು ಅವಧಿಯಾಗಿ ಮೂರನೇ ಅವಧಿ ಅರ್ಧದಲ್ಲಿ ನಂತರ ಏನು ಪ್ರಧಾನಿ ಅಭ್ಯರ್ಥಿಯಾಗಿ ಆಯ್ಕೆ ಆದ್ರು, ಆ ರೀತಿಯಲ್ಲೇ ಈಗ ಸಿದ್ದರಾಮಯ್ಯನವ್ರನ್ನ ಒಂದು ಏನು ಮಾಸ್ ಲೀಡರ್ ಆಗಿ ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಂಡು ಹೋಗೋಣ ಅನ್ನುವಂಥ ಲೆಕ್ಕಾಚಾರ ಕಾಂಗ್ರೆಸ್ ಅಲ್ಲಿದೆ. ಆದ್ರೆ ನಾನು ಎಲ್ಲೋದ್ರೂ ಕಿಂಗ್ ತರಾನೇ ಇರೋದು. ಅಲ್ಲಿ ರಾಹುಲ್ ಗಾಂಧಿನೂ ನನ್ನ ಮಾತೇ ಕೇಳಬೇಕು, ಸೋನಿಯಾ ಗಾಂಧಿ ಅವರು ನನ್ನ ಮಾತೇ ಕೇಳಬೇಕು, ನಾನು ಹೇಳಿದ್ದೆ ಆಗ್ಬೇಕು ಅಂತ ಸಿದ್ದರಾಮಯ್ಯನವರು ಅಂದ್ಕೊಳ್ಳೋದಾದ್ರೆ ಖಂಡಿತ ಅವ್ರ ರಾಷ್ಟ್ರ ರಾಜಕಾರಣಕ್ಕೆ ಸೂಟ್ ಆಗಲ್ಲ, ಹೋಗೋದಿಲ್ಲ ಅನ್ಸುತ್ತೆ. ಆದ್ರೆ ಪ್ರಯತ್ನಗಳಂತೂ ಚಾಲ್ತಿಯಲ್ಲಿದೆ. ಇದು ನಮ್ಗನ್ಸಿದ್ದು, ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಬಹುದು. ಈ ರೀತಿಯ ರಾಜಕೀಯ ವಿಶ್ಲೇಷಣೆಗಳಿಗೆ, ಸುದ್ದಿ ವಿಚಾರ ವಿಮರ್ಶೆಗಳಿಗೆ ನೋಡ್ತಾ ಇರಿ oneindia Kannada.